ಮೀಡಿಯಾ is equal to ಬೀದಿ ನಾಯಿಗಳು ಅಂತ. ಇಡೀ ಇಂಡಿಯಾನಲ್ಲಿ ದರ್ಶನ್ನೇ ಒಬ್ಬ ಆರೋಪಿ ಅನ್ನೋ ತರ, ಆರೋಪಿನೂ ಅಲ್ಲ ಅಪರಾಧಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಇದೇ ಒಂದ್ ಮೀಡಿಯಾನಲ್ಲಿ ಒಂದ್ ಹೆಣ್ಣು ಹೆಂಗಸು ಆಯ್ತಾ ಪಾರ್ಲರ್ ಅನ್ನೋ ಮಾಡಿ ಆಯ್ತಾ ನೂರಕ್ಕಿನ್ನ ಹೆಚ್ಚು ಜನನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ಲು ಅಂತ ಬಂತು. ಯಾವ ಮೀಡಿಯಾದವ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರಿ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಮಾಡ್ಲಿಲ್ಲ. ಫಸ್ಟ್ ಕ್ವಶನ್, ನಿಖಿಲ್ ಕುಮಾರಸ್ವಾಮಿ ಅವ್ರ ಪಾಡ್ಗೆ ಅವ್ರು ಯಾವ್ದೋ ಒಂದು ಇದಕ್ಕೆ ಪಾದಯಾತ್ರೆಗೆ ಹೋಗ್ತಾ ಇದ್ರೆ ಅಲ್ಲಿ ದರ್ಶನ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ದರ್ಶನ್ ಬಗ್ಗೆ ಕೇಳ್ತಾರೆ. ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಏನಕ್ಕೆ ದರ್ಶನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ ಅಂತಾರೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ಟೆರರಿಸ್ಟು ಆಯ್ತಾ, ಪೊಲೀಸವರು ಯಾವ್ದೋ ಟೆರರಿಸ್ಟ್ ನ ಹಿಡ್ದಿದ್ದಾರೆ ಏರ್ಪೋರ್ಟ್ ಅಲ್ಲಿ ಅಂತ. ಆಲ್ ರೈಟ್, ಅಲ್ಲಿಗೆ ರಂಗನಾಥ್, ಪಬ್ಲಿಕ್ ಟಿವಿ ರಂಗನಾಥ್ ಹಿಂಗ್ ಮುಗಿತಾರೆ. ಆಲ್ ರೈಟ್, ಅದೇ ದರ್ಶನ್ ಹೆಂಡತಿ ಬ್ಯಾಗ್ ಅಲ್ಲಿ ಊಟ ತಗೊಂಡೋಗಿದ್ರು, ಇಂಚಿಂಚು ಚೆಕ್ ಮಾಡೋದು ಅಂತ. ಆ ಡಿ ಐ ಜಿಗೆ ಸಾವಿರ ಕ್ವಶನ್ ಕೇಳ್ತಾರೆ ಮೀಡಿಯಾದವರು. ಎಲ್ಲದಕ್ಕೂ ಮೀಡಿಯಾದವ್ರನ್ನ ಕೇಳ್ಬಿಟ್ಟು ಮುಂದೆ ಹೋಗ್ಬೇಕಾ? ಇದೇ ಮೀಡಿಯಾನೇ ತಾನೇ ತೋರ್ಸಿರೋದು, ಹತ್ ಕೆಜಿ ಸಣ್ಣ ಆಗಿದ್ದಾರೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ. ಫೋಟೋ ಆಚೆ ಬಂದ್ಮೇಲೆ ದನ ಇದ್ದಂಗಿದ್ದಾನೆ ಅಂತ ಏನಕ್ಕೆ ಕೇಳ್ಬೇಕು? ಹೈವಾನ್ ಅಂತ ಏನಕ್ಕೆ ಕೇಳ್ಬೇಕು? ದರ್ಶನ್ ಜೊತೆ ಇದ್ದ ವ್ಯಕ್ತಿಗೆ ಏನಾರ ತಗೊಂಡಿದಾರಾ? ಯಾಕೆ ಯಾಕೆ ತಗೊಂಡಿಲ್ಲ? ಅರೆ ಅಂಡರ್ ವರ್ಲ್ಡ್ ಅಂತನಾ, ಭಯ ಅಂತನಾ? ಅಂಡರ್ ವರ್ಲ್ಡ್ ಅವ್ರ ಭಯ ಅಂತನಾ? ಯಾಕೆ ದರ್ಶನ್ಗೆ ಏನಕ್ಕೆ, ದರ್ಶನ್ಗೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರು? ಇಲ್ಲ, ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, ಹತ್ತು ಕೆಜಿ ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ? ಆಯ್ತಾ, ನಿನ್ನೆ ದರ್ಶನ್ ವೈಫ್ ಬಂದೋದ್ಮೇಲೆ ಓಡೋಡಿ ಬಂದ ದರ್ಶನ್ ಅಂತ ಹಾಕ್ತಾರೆ. ಹೆಂಡತಿಯನ್ನು ನೋಡಲು ಓಡೋಡಿ ಬಂದ ದರ್ಶನ್. ನಾರ್ಮಲ್ ಆಗೇ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್, ಎಲ್ಲಿ ಓಡೋಡ್ ಬಂದ್ರು? ಎಲ್ಲೂ ಓಡಾಡ್ ಬರ್ಲಿಲ್ಲ. ಮಗನನ್ನು ನೋಡಿ ಕಣ್ಣೀರಿಟ್ಟ ದರ್ಶನ್, ಮಗ ಬಂದೇ ಇಲ್ಲ, ಕಣ್ಣೀರಿಟ್ಟ ದರ್ಶನ್. ದರ್ಶನ್ ತಪ್ಪು, ನಿಂತ್ರು ತಪ್ಪು, ಮಲ್ಕೊಂಡಿದ್ರು ತಪ್ಪು. ಪಾಪ ಮನುಷ್ಯ ಏನ್ ಮಾಡ್ಬೇಕು? ಸೆಷನ್ ನೆಟ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನಗೆ ಅಸಹ್ಯ ಆಯ್ತಾ. ದಯವಿಟ್ಟು ಕೆಟ್ಟ ಮಾತಾಡೋದನ್ನ ನಿಲ್ಸಿ, ಫ್ಯಾನ್ಸ್ ನ ದಯವಿಟ್ಟು ಪ್ರವೋಕ್ ಮಾಡಬೇಡಿ. ಯಾರು ಸುಮ್ನೆ ಇರೋದಿಲ್ಲ, ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ.
ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ. ದಯವಿಟ್ಟು ಪ್ರವೋಕ್ ಮಾಡ್ಬೇಡಿ ಯಾರ್ನೂನು. ಏನಕ್ ಮಾಡ್ತೀರಾ? ಸುದೀಪ್ನ ಕರ್ಸ್ ಕೂಡಿಸ್ತೀರಾ, ಮಾತಾಡ್ತಾರ. ಅವ್ರು ಒಂದ್ ಮಾತಾಡಿರೋದನ್ನ ಬೇರೆ ತರ ತೋರಿಸ್ತೀರಾ. ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ, ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ. ಯಾಕೆ ಮೀಡಿಯಾನ ಮೀಡಿಯಾ ಮೀಡಿಯಾಕ್ ಏನ್ ಕೆಲ್ಸ ಇದೆಯೋ ಮಾಡಿ. ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾದವರು ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್ ಹೇಳೋದು.
ಸ್ನೇಹಿತರೆ, ಈ ಹೆಣ್ಣು ಮಗಳು ಹೇಳಿದ್ದನ್ನ ಕೇಳಿದ್ರಲ್ಲ, ಮಾಧ್ಯಮಗಳನ್ನ ಯಾವ ರೀತಿ ಬೈತಾ ಇದ್ದಾರೆ ನೋಡಿ. ಸ್ಯಾಟಲೈಟ್ ಚಾನೆಲ್ಗಳನ್ನ ಹಿಗ್ಗಾಮುಗ್ಗಾ ಬೈತಾ ಇದ್ದಾರೆ, ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ ನೋಡಿ. ನಿಜಕ್ಕೂ ನಾಚಿಕೆ ಆಗುತ್ತೆ. ಮಾಧ್ಯಮಗಳ ನಡವಳಿಕೆಗೆ ಜನಸಾಮಾನ್ಯರು ಈ ರೀತಿಯಾದಂಥ ಛೀಮಾರಿ ಆಗ್ತಾ ಇದ್ದಾರೆ, ಈ ರೀತಿಯಾದಂತಹ ಬೈಗುಳ ಬೈತಾ ಇದ್ದಾರೆ. ಆದರೂ ಸಹ ನಿಮಗೆ ಒಂದು ಚೂರು ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅನ್ನಿಸ್ತಾನೆ ಇಲ್ವಾ? ಪರಪ್ಪನ ಅಗ್ರಹಾರ ಜೈಲಿನ ಮುಂದೆ ಹೋಗಿ ಕ್ಯಾಮ್ರಾ ಹಿಡಿದು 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 ಅಲ್ಲಿ ಹಾಳು ಮಾಡಿದ್ರಿ. ಅಲ್ಲಿ ವಿಜಯಲಕ್ಷ್ಮಿ ಹೋದಾಗ ಅಲ್ಲಿ ಅವರಿಗೆ ಮಾನಸಿಕವಾದಂಥ ಹಿಂಸೆ ಕೊಟ್ರಿ. ಸುಮಾರು ನಾನೂರು ಕಿಲೋಮೀಟರ್ ಬಳ್ಳಾರಿಗೆ ಹೋದ್ರೂ ಸಹ ಅಲ್ಲೂ ಬಿಡ್ದಂಗೆ ಬೆನ್ನತ್ತಿ ಅವ್ರ ಮುಂದೆ ಮೈಕ್ ಇಡುವಂಥದ್ದು, ಇವರೇ ಸೃಷ್ಟಿ ಮಾಡುವಂಥದ್ದು, ಓಡೋಡಿ ಬಂದ್ರು ಅಂತ ಹೇಳೋದು, ಮಗನನ್ನ ನೋಡಿ ಅಪ್ಪಿಕೊಂಡ್ರು ಅಂತ ಹೇಳೋದು, ಮಗನೂ ಹೋಗಿಲ್ಲ, ಓಡೋಡಿ ಬಂದು ಇಲ್ಲ, ಎಲ್ಲವೂ ಕಣ್ಣು ಮುಂದೆ ಇದೆ. ಈ ರೀತಿಯಾದಂತಹ ನಾಟಕಗಳನ್ನ ಬಿಡಿ ಅಂತೇಳಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ನೀವು ಮನುಷ್ಯರಾಗಿ ಅಂತೇಳಿ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ. ನಿಮಗೆ ಬೇಕಾದಷ್ಟು ವಿಚಾರಗಳಿದಾವೆ. ಯಾತಕ್ಕೆ twenty four into seven Darshan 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 ಅಂತ ಹೇಳ್ತೀರಿ ಅಂತೇಳಿ ಆ ಹೆಣ್ಣು ಮಕ್ಕಳು ಹೇಳ್ತಾ ಇದ್ದಾರೆ. ನಿಮಗೆ ಹೆಣ್ಣು ಮಕ್ಕಳು ಚೀಮಾರಿ ಆಗ್ತಾ ಇದ್ದಾರೆ ಮಾಧ್ಯಮಗಳೇ. ನಿಮಗೆ ಪಬ್ಲಿಕ್ ಟಿವಿಯ ರಂಗಣ್ಣನವ್ರನ್ನ ಛೇಡಿಸ್ತಾ ಇದ್ದಾರೆ ಹೆಣ್ಣು ಮಗಳು. ಆಲ್ ರೈಟ್ ಮುಂದಕ್ಕೆ ಹೋಗೋಣ, ಆಲ್ ರೈಟ್ ಮುಂದಕ್ಕೆ ಹೋಗೋಣ ಅಂತೇಳಿ ಹೆಣ್ಣು ಮಕ್ಕಳು ಛೇಡಿಸ್ತಾ ಇದ್ದಾರೆ ಅಂತಂದ್ರೆ ನೀವು ಎಂತಹ ವಿಚಾರಗಳನ್ನ ತೆಗೆದುಕೊಳ್ತಾ ಇದ್ದೀರಿ, ಜನರ ಮಧ್ಯೆ ಯಾವ ರೀತಿ ನೀವು ತೊಡಗಿಸ್ಕೊಳ್ತಾ ಇದ್ದೀರಿ, ಜನರ ಮುಂದೆ ನಿಮ್ಮ ಏನು ಗೌರವ ಯಾವ ರೀತಿ ಹಾಳಾಗ್ತಾ ಇದೆ, ವಿಚಾರ ಮಾಡಬೇಕಲ್ಲ. ವಿಚಾರ ಮಾಡಿ ನೀವೇನಾದರೂ ಜಾಗೃತರಾದರೆ ನಿಜಕ್ಕೂ ಮನುಷ್ಯರಾಗ್ತೀರಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಜವಾಬ್ದಾರಿಯನ್ನು, ಏನು ಕರ್ತವ್ಯವನ್ನು ನಿಭಾಯಿಸಿದಾಗ ಮಾತ್ರ ನೀವು ನಿಮ್ಮ ಕೆಲಸಕ್ಕೆ ನೀವು ಗೌರವ ಕೊಡ್ತೀರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಮೀಡಿಯಾ is equal to ಬೀದಿ ನಾಯಿಗಳು. ಇಡೀ ಇಂಡಿಯಾನಲ್ಲಿ ದರ್ಶನ್ನೇ ಒಬ್ಬ ಆರೋಪಿ ಅನ್ನೋ ತರ, ಆರೋಪಿನೂ ಅಲ್ಲ ಅಪರಾಧಿ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ. ಇದೇ ಒಂದ್ ಮೀಡಿಯಾನಲ್ಲಿ ಒಂದ್ ಹೆಣ್ಣು ಹೆಂಗಸು ಆಯ್ತಾ ಪಾರ್ಲರ್ ಅನ್ನೋ ಮಾಡಿ ಆಯ್ತಾ ನೂರಕ್ಕಿನ್ನ ಹೆಚ್ಚು ಜನನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ಲು ಅಂತ ಬಂತು. ಯಾವ ಮೀಡಿಯಾದವ್ರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡಿದ್ರಿ? ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರು ಮಾಡ್ಲಿಲ್ಲ. ಫಸ್ಟ್ ಕ್ವಶನ್, ನಿಖಿಲ್ ಕುಮಾರಸ್ವಾಮಿ ಅವ್ರ ಪಾಡ್ಗೆ ಅವ್ರಿಗೆ ಯಾವ್ದೋ ಒಂದು ಇದಕ್ಕೆ ಪಾದಯಾತ್ರೆಗೆ ಹೋಗ್ತಾ ಇದ್ರೆ ಅಲ್ಲಿ ದರ್ಶನ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ದರ್ಶನ್ ಬಗ್ಗೆ ಕೇಳ್ತಾರೆ. ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಮೀಡಿಯಾಗೆ ದರ್ಶನ್ ಬಿಟ್ರೆ ಬೇರೆ ಇಲ್ವಾ? ಏನಕ್ಕೆ ದರ್ಶನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಮೀಡಿಯಾದವ್ರು ಏನೋ ಇಲ್ಲಿರೋದ್ ಅಲ್ಲಿಗೆ ಹೇಳ್ತೀರಾ, ಅಲ್ಲಿರೋದ್ ಇಲ್ಲಿಗೆ ಹೇಳ್ತೀರಾ ಅಂತಾರೆ. ನಿನ್ನೆ ನಾನು ನ್ಯೂಸ್ ನೋಡ್ತಾ ಇದ್ದೀನಿ, ಟೆರರಿಸ್ಟ್ ಆಯ್ತಾ, ಪೊಲೀಸವರು ಯಾವ್ದೋ ಟೆರರಿಸ್ಟ್ ನ ಹಿಡ್ದಿದ್ದಾರೆ ಏರ್ಪೋರ್ಟ್ ಅಲ್ಲಿ ಅಂತ. ಆಲ್ ರೈಟ್, ಅಲ್ಲಿಗೆ ರಂಗನಾಥ್, ಪಬ್ಲಿಕ್ ಟಿವಿ ರಂಗನಾಥ್ ಹಿಂಗ್ ಮುಗಿತಾರೆ. ಆಲ್ ರೈಟ್, ಅದೇ ದರ್ಶನ್ ಹೆಂಡತಿ ಬ್ಯಾಗ್ ಅಲ್ಲಿ ಊಟ ತಗೊಂಡೋಗಿದ್ರು, ಇಂಚಿಂಚು ಚೆಕ್ ಮಾಡೋದು ಅಂತ. ಆ ಡಿ ಐ ಜಿಗೆ ಸಾವಿರ ಕ್ವಶನ್ ಕೇಳ್ತಾರೆ ಮೀಡಿಯಾದವರು. ಎಲ್ಲದಕ್ಕೂ ಮೀಡಿಯಾದವ್ರನ್ನ ಕೇಳ್ಬಿಟ್ಟು ಮುಂದೆ ಹೋಗ್ಬೇಕಾ? ಇದೇ ಮೀಡಿಯಾನೇ ತಾನೇ ತೋರ್ಸಿರೋದು, ಹತ್ ಕೆಜಿ ಸಣ್ಣ ಆಗಿದ್ದಾರೆ, ಇನ್ನೊಂದಾಗಿದೆ, ಮತ್ತೊಂದಾಗಿದೆ ಅಂತ. ಫೋಟೋ ಆಚೆ ಬಂದ್ಮೇಲೆ ದನ ಇದ್ದಂಗಿದ್ದಾನೆ ಅಂತ ಏನಕ್ಕೆ ಕೇಳ್ಬೇಕು? ಹೈವಾನ್ ಅಂತ ಏನಕ್ಕೆ ಕೇಳ್ಬೇಕು? ದರ್ಶನ್ ಜೊತೆ ಇದ್ದ ವ್ಯಕ್ತಿಗೆ ಏನಾರ ತಗೊಂಡಿದಾರಾ? ಯಾಕೆ ಯಾಕೆ ತಗೊಂಡಿಲ್ಲ? ಅರೆ ಅಂಡರ್ ವರ್ಲ್ಡ್ ಅಂತನಾ, ಭಯ ಅಂತನಾ? ಅಂಡರ್ ವರ್ಲ್ಡ್ ಅವ್ರ ಭಯ ಅಂತನಾ? ಯಾಕೆ ದರ್ಶನ್ಗೆ ಏನಕ್ಕೆ, ದರ್ಶನ್ಗೆ ಯಾಕೆ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರು? ಇಲ್ಲ, ನೀವೇ ಮೀಡಿಯಾದವ್ರು ತೋರ್ಸಿದ್ರಿ, ಹತ್ತು ಕೆಜಿ ಎಳ್ದೋಗಿದ್ದಾನೆ, ಸಿಗರೇಟ್ಗೆ ಅಂಗಾಲಾಚ ಬೇಡ್ತಾ ಇದ್ದಾನೆ, ಅದು ಹೋಗ್ತಾನೆ ಬರ್ತಾನೆ, ಫೋಟೋ ಆಚೆ ಬಂದಿದ ತಕ್ಷಣ ದನ ಇದ್ದಂಗಿದ್ದಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ನೀನ್ ಕಳಿಸ್ತಾ ಇದೀಯಾ ಊಟನ? ಆಯ್ತಾ? ನಿನ್ನೆ ದರ್ಶನ್ ವೈಫ್ ಬಂದೋದ್ಮೇಲೆ ಓಡೋಡಿ ಬಂದ ದರ್ಶನ್ ಅಂತ ಹಾಕ್ತಾರೆ. ಹೆಂಡತಿಯನ್ನು ನೋಡಲು ಓಡೋಡಿ ಬಂದ ದರ್ಶನ್. ನಾರ್ಮಲ್ ಆಗೇ ನಡ್ಕೊಂಡ್ ಬರ್ತಾ ಇದಾರಲ್ಲ ಸರ್, ಎಲ್ಲಿ ಓಡೋಡಿ ಬಂದ್ರು? ಎಲ್ಲೂ ಓಡಾಡ್ ಬರ್ಲಿಲ್ಲ. ಮಗನನ್ನು ನೋಡಿ ಕಣ್ಣೀರಿಟ್ಟ ದರ್ಶನ್, ಮಗ ಬಂದೇ ಇಲ್ಲ, ಕಣ್ಣೀರಿಟ್ಟ ದರ್ಶನ್. ದರ್ಶನ್ ತಪ್ಪು, ನಿಂತ್ರು ತಪ್ಪು, ಮಲ್ಕೊಂಡಿದ್ರು ತಪ್ಪು. ಪಾಪ ಮನುಷ್ಯ ಏನ್ ಮಾಡ್ಬೇಕು? ಸೆಷನ್ ನೆಟ್ ಸುವರ್ಣ, ನಿನ್ನ ಹೆಸರು ಹೇಳಕ್ಕೂ ನನಗೆ ಅಸಹ್ಯ ಆಯ್ತಾ? ದಯವಿಟ್ಟು ಕೆಟ್ಟ ಮಾತಾಡೋದನ್ನ ನಿಲ್ಸಿ, ಫ್ಯಾನ್ಸ್ ನ ದಯವಿಟ್ಟು ಪ್ರವೋಕ್ ಮಾಡಬೇಡಿ. ಯಾರು ಸುಮ್ನೆ ಇರೋದಿಲ್ಲ, ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ, ಯಾರ್ ಫ್ಯಾನ್ಸು ಸುಮ್ನೆ ಇರೋದಿಲ್ಲ. ದಯವಿಟ್ಟು ಪ್ರವೋಕ್ ಮಾಡ್ಬೇಡಿ ಯಾರ್ನೂನು. ಏನಕ್ ಮಾಡ್ತೀರಾ? ಸುದೀಪ್ನ ಕರ್ಸ್ ಕೂಡಿಸ್ತೀರಾ, ಮಾತಾಡ್ತಾರ, ಅವ್ರು ಒಂದ್ ಮಾತಾಡಿರೋದನ್ನ ಬೇರೆ ತರ ತೋರಿಸ್ತೀರಾ. ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ, ಇದೇ ತಮ್ಲೈನ್ ಹಾಕಿ ತೋರಿಸ್ತಾ ಇದ್ದೀರಾ. ಯಾಕೆ? ಮೀಡಿಯಾನ ಮೀಡಿಯಾ ಮೀಡಿಯಾ ಏನ್ ಕೆಲ್ಸ ಇದೆಯೋ ಮಾಡಿ, ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾದವರು ನಿಮ್ಮನ್ನ ನೀವು ಮಾರ್ಕೋಬೇಡಿ. ಮೀಡಿಯಾ is equal to ಬೀದಿ ನಾಯಿಗಳು ಅಷ್ಟೇ ಸರ್ ಹೇಳೋದು.